ನೇಸಲ್ ಹೈಜೀನ್ ಹೆಂಗೆ ಮೇಂಟೈನ್ ಮಾಡ್ಕೊಬೇಕು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಮೂಗುನ ಹೆಂಗೆ ನಾವು ನಾಸದ್ವಾರಗಳು, ನಾಸಾನ ನಾವು ಹೆಂಗೆ ಹೈಜೀನ್ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಈ ನಮ್ಮ ಹಿಸ್ಟ್ರಿ ಟೆಕ್ಸ್ಟ್ ಬುಕ್ಸ್ ತೆಗೆದ್ರೆ ನಮ್ಮಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಒಬ್ಬ ರಾಜ ಇದ್ದ, ಕೃಷ್ಣದೇವರಾಯ ಅಂತ. ಈ ಚೈನೀಸ್ ಟ್ರಾವೆಲರು ಒಂದ್ಸಲಿ ಅವರೆಲ್ಲ ಡಾಕ್ಯುಮೆಂಟೇಷನ್ ಮಾಡೋದು ಎಲ್ಲ ಅವರು ಟ್ರಾವೆಲ್ಸಲ್ಲಿ ಡಾಕ್ಯುಮೆಂಟೇಷನ್ ಮಾಡ್ಕೊಂಡು ಹೋಗ್ತಾರೆ. ಈ ಚೈನೀಸ್ ಟ್ರಾವೆಲ್ಲು ಕೃಷ್ಣದೇವರಾಯನ ಬಗ್ಗೆ ಒಂದು ಡಾಕ್ಯುಮೆಂಟೇಷನ್ ಇದೆ. ಅವನು ಏನೇನು ಕಟ್ಸ್ದ ಮಾಡ್ದ ಎಲ್ಲ ಅದ್ರ ಜೊತೆಗೆ ಅವನ ದಿನಚರ್ಯೆ ಹೆಂಗಿತ್ತು ಅಂತನೂ ಕೂಡ ಡಾಕ್ಯುಮೆಂಟೇಷನ್ ಇದೆ. ಈ ಡಾಕ್ಯುಮೆಂಟೇಷನಲ್ಲಿ ಈ ಚೈನೀಸ್ ಟ್ರಾವೆಲರ್ ಏನಂತ ಬರೀತಾನೆ ಅಂದರೆ, ಕೃಷ್ಣದೇವರಾಯ ಅರಸರು ಬೆಳಗ್ಗೆ 3ರಿಂದ 3:30 ಹೊತ್ತಲ್ಲಿ ಎದ್ದೇಳ್ತಾ ಇದ್ರಂತೆ. ಎದ್ದಿ ಅವರು ಬೇರೆದೆಲ್ಲ ಶೌಚಾಲಯ ಅದೆಲ್ಲ ಮುಗಿಸಿದ ಮೇಲೆ 3/4 ಪೈಂಟು, ಈ ನಮ್ಮ ಈ ಆಗಿನ ಕಾಲದಲ್ಲೆಲ್ಲ ಈ ಪೈಂಟ್ ಲೆಕ್ಕದಲ್ಲಿ ಈ ಬಿಯರಲ್ಲಿ ಒಂದು ಪೈಂಟ್ ಅಂತ ಕರೀತಾರೆ ನೋಡಿ, ನೀವು ಕೆಲವು ಸಲ ಎಲ್ಲ ಕುಡಿಬೇಕಾದ್ರೆ ಇದು ಪೈಂಟ್ ಲೆಕ್ಕ. ಆ 3/4 ಪೈಂಟು ಪ್ರಮಾಣದಷ್ಟು ಎಳ್ಳೆಣ್ಣೆನ ಸೇವನೆ ಮಾಡ್ತಾ ಇದ್ರಂತೆ ಬೆಳಗ್ಗೆ ಎದ್ದಿ ಕೃಷ್ಣದೇವರಾಯರು. ಬರೀ ಸೇವನೆ ಮಾಡೋದಲ್ಲ, ಅದನ್ನು ಮೂಗು ಒಳಗಡೆ ಹಾಕೊಳ್ಳೋದು, ಮೂಗಲ್ಲಿ ತಗೊಳ್ಳೋದು, ಮೈಯೆಲ್ಲ ಎಣ್ಣೆನ ತಿಕ್ಕೊಳ್ಳೋದು, ನಂತರ ವ್ಯಾಯಾಮ ಮಾಡ್ತಾ ಇದ್ರಂತೆ. ಸೂರ್ಯೋದಯ ಟೈಮ್ನಲ್ಲಿ ಕುದುರೆಯಲ್ಲಿ ಸವಾರಿ ಮಾಡ್ಕೊಂಡು ಇಡೀ ಅವರ ಸಿಟಿನ ನೋಡೋರಂತೆ. ಈ ಎಣ್ಣೆ ಪಾನ ಮೂಗಲ್ಲಿ ಹಾಕೊಳ್ಳೋದು, ಕಿವಿಯಲ್ಲಿ ಹಾಕೊಳ್ಳೋದು, ಇದೆಲ್ಲ ayurveda ಹೇಳಿದೆ ಅಂತ ನಾನು ನಿಮಗೆ ಆ 3/4 ಪೈಂಟ್ ಎಣ್ಣೆ ಕುಡಿಬೇಕು ಅಂತ ಹೇಳ್ತಾ ಇಲ್ಲ ನಾನು. ಈ ಎಣ್ಣೆ, ಎಳ್ಳೆಣ್ಣೆ ಸೇವನೆ ಮಾಡೋದು, ಎಳ್ಳೆಣ್ಣೆ ಅಷ್ಟು ಗುಣಕಾರಿ, ಅಷ್ಟು ಆರೋಗ್ಯದ ವಿಚಾರಗಳಲ್ಲೆಲ್ಲ ಒಳ್ಳೆ ಪ್ರಾಪರ್ಟೀಸ್ ಇರೋ ಇದು ಎಳ್ಳೆಣ್ಣೆ. ಈ ಸಂಚಿಕೆಯಲ್ಲಿ ನಾನು ಹೇಳಬೇಕಾಗಿರೋ ವಿಚಾರ ಏನು ಅಂದರೆ, ಎಳ್ಳೆಣ್ಣೆ ಮೂಗಲ್ಲಿ ಹಾಕೊಳ್ಳೋದು, ಇದಕ್ಕೆ ನಸ್ಯ ಅಂತ ಕರಿತೀವಿ ನಾವು. ಯೂಶುವಲ್ ಆಗಿ ನಸ್ಯ ಅಂದರೆ ಈ ತಂಬಾಕು ಪುಡಿ ತಗೊಂಡು ನಸ್ಯ ತಗೊಂತಾರಲ್ವಾ, ಅದನ್ನು ನಸ್ಯ ಅಂತ ಅನ್ಕೊಂಡ್ಬಿಟ್ಟಿದೀವಿ. ಅದೆಲ್ಲ ನಸ್ಯ. ಈ ನಸ್ಯ ಎರಡು ರೀತಿ ಮಾಡ್ಕೊಬೋದು.
ಈ ನಮ್ಮ ಯೋಗದಲ್ಲಿ ಜಲನೇತಿ ಪಾಟ್ ಅಂತ ಬರುತ್ತೆ. ಅದರಲ್ಲಿ ಉಪ್ಪು ಸೇರಿಸಿರೋ ನೀರು, ಸೈಂಧವ ಲವಣ ನೀರಲ್ಲಿ ಸೇರಿಸ್ಬಿಟ್ಟಿರೋದು ಸಲೈನ್ ವಾಟರ್ ಥರ ಮಾಡ್ಕೊಂಡು ಅದರಲ್ಲಿ ನೀವು ಜಲನೇತಿ ಈ ಸೈಡ್ ಮೂಗಲ್ಲಿ ಹಾಕಿ ಈ ಕಡೆ ತೆಗೆಯೋದು ಅಥವಾ ಈ ಸೈಡ್ ಮೂಗಲ್ಲಿ ಹಾಕಿ ಈ ಕಡೆ ತೆಗೆಯೋದು ಮಾಡಿದ್ರೆ ನಿಮ್ಮ ನಾಸ ಕ್ಲೀನ್ ಆಗತ್ತೆ ಒಂದು. ಅದರಲ್ಲಿ ಏನಾರು ಕಫದ್ದು ಬ್ಲಾಕ್ಸ್ ಇದ್ರೆ ಅದು ಹೊಟ್ಟೋಗುತ್ತೆ. ಈ ನಾಸದ್ವಾರ ತುಂಬ ಇಂಪಾರ್ಟೆಂಟು. ಈ ನಾಸದ್ವಾರ ಯಾತಕ್ಕೆ ಇಂಪಾರ್ಟೆಂಟ್? ಇದೇ ಶಿರಸ್ಸಿಗೆ ದಾರಿ. ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ನಾಸೋ ಶಿರಸೋ ದ್ವಾರ ಅಂತ. ಇದು ತಲೆಗೆ ಇದೇ ದ್ವಾರಗಳು ಎರಡು. ನಾವು ಪ್ರತಿ ದಿವಸ 20,000 ಲೀಟ್ರು ಗಾಳಿನ ಸೇವನೆ ಮಾಡ್ತೀವಿ ನಾವು ಮೂಗಿಂದ. ಇದು ಮಾಡೋದ್ರಿಂದ ನಾವು ಈ ಮೂಗಿನ ಇಂಪಾರ್ಟೆನ್ಸ್ ಎಷ್ಟು, ನಮ್ಮ ಲಂಗ್ಸು ಕಾಂಟ್ರಾಕ್ಟ್ ಆಗಿ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ. ಆದ್ರಿಂದ ಗಾಳಿ ಎಲ್ಲ ಈ ಮೂಗಿಂದ ಈ ಚಿಕ್ಕ ಎರಡು ದ್ವಾರಗಳಿಂದಾನೇ ಹೊರಗಡೆ ಬರುತ್ತೆ. ಆ 20,000 ಲೀಟ್ರ್ ಗಾಳಿನ ಫಿಲ್ಟರ್ ಮಾಡೋ ತಾಕತ್ತು ಈ ಮೂಗಲ್ಲೇ ಇದೆ. ಈ ಮೂಗನ್ನ ನಾವು ನೋಡ್ಕೊಬೇಕು ತಾನೇ. ಒಂದು ಹೈಜೀನಲ್ಲಿ ಹಾಗೂ ಆರೋಗ್ಯಕ್ಕೆ ಮೂಗುನು ಕೂಡ ನಾವು ನೋಡ್ಕೊಬೇಕು. ಕೆಲವು ಸಲ ಮೂಗಲ್ಲಿ ಡ್ರೈನೆಸ್ ಅಂತ ತುಂಬ ಬಂದುಬಿಡತ್ತೆ. ಕೆಲವರು BP ಔಷಧಿಗಳು ತೊಗೊತಾ ಇರ್ತಾರೆ, ಡಯೂರಿಟಿಕ್ಸ್ ತೊಗೊಂಡಿರ್ತಾರೆ, ಅಲರ್ಜಿ ಔಷಧಿಗಳು ತೊಗೊತಾ ಇರ್ತಾರೆ, ಅಥವಾ ಈ ಹಾರ್ಮೋನಲ್ ಟ್ಯಾಬ್ಲೆಟ್ಸು ಅದೆಲ್ಲ ಲೇಡೀಸ್ ತೊಗೊತಾ ಇರ್ತಾರೆ. ಅವಾಗ ಮೂಗಲ್ಲಿ ಡ್ರೈನೆಸ್ ಅಂತ ಆಗತ್ತೆ. ಈ ಡ್ರೈನೆಸ್ಗೆ ಒಂದೇ ಸುಲಭವಾಗಿರೋ ಪ್ರಯೋಗ, ಎಳ್ಳೆಣ್ಣೆ ತಗೊಂಡು ಸೌರದ ಒಳಗಡೆ. ನೀವು ದೂರಕ್ಕೆ ಪ್ರಯಾಣ ಮಾಡ್ತಾ ಇದ್ದೀರಾ, ಏರ್ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಅಥವಾ ಟ್ರೈನಲ್ಲಿ ಅಥವಾ ಗಾಡಿಯಲ್ಲಿ ಓಪನ್ ಏರಲ್ಲೆಲ್ಲ ಗಾಡಿಯಲ್ಲಿ ಟೂ ವೀಲರಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ಸಣ್ಣದ ಹತ್ತಿಗಳು ತಗೊಳ್ಳಿ, ಎಳ್ಳೆಣ್ಣೆ ಹಾಕ್ಬಿಟ್ಟು ಕಿವಿ ಒಳಗಡೆ ಇಟ್ಕೊಳ್ಳಿ, ಮೂಗಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಇದು ಮಾಡೋದ್ರಿಂದ ನಾವು ಈ ವಾತದೋಷನ ತಡಿತೀವಿ, ಕಂಟ್ರೋಲಲ್ಲಿ ಇಡ್ತೀವಿ. ಈ ಡ್ರೈನೆಸ್ಸಿಂದ ಇರಿಟಬಿಲಿಟಿ ಜಾಸ್ತಿ ಆಗುತ್ತೆ. ಆವಾಗ ನಾವು ಸ್ನೇಹತ್ವ ಸೇರ್ಸೋದ್ರಿಂದ, ಅಪ್ಲೈ ಮಾಡೋದ್ರಿಂದ ಆ ಇರಿಟಬಿಲಿಟಿ ಕಮ್ಮಿ ಆಗತ್ತೆ. ಡಾಕ್ಟ್ರೇ, ನನಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇತ್ತು, ನೀವು ಹೇಳಿದ್ದು ನಾನು ಹತ್ತಿಯಲ್ಲಿ ಎಣ್ಣೆ ಹಾಕಿ ಕಿವಿಯಲ್ಲಿ ಇಟ್ಕೊಳ್ಳೋದು ಪ್ಲಸ್ ಮೂಗಲ್ಲಿ ಸ್ವಲ್ಪ ಎಣ್ಣೆ ಸವರೋದು ಮಾಡೋಕ್ಕೆ ಶುರು ಮಾಡಿದ್ರೆ ನಂಗೆ ಸ್ಟ್ರೆಸ್ ಕಮ್ಮಿ ಆಯಿತು ಅಂತ ಹೇಳ್ತಾರೆ.
ಸೊ ಈ ನಸ್ಯ ಅನ್ನೋದು ತುಂಬ ಇಂಪಾರ್ಟೆಂಟು. ಮುಂದಿನ ಸಂಚಿಕೆಯಲ್ಲಿ ನಸ್ಯ ayurveda ರೀತಿಯಲ್ಲಿ ಹೆಂಗೆ ಮಾಡ್ಕೊಬೋದು, ಯಾವಾಗ ಯಾವಾಗ ಮಾಡ್ಕೊಬೇಕು, ಅದರಿಂದ health ಬೆನಿಫಿಟ್ಸ್ ಏನೇನು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.